ಮಲ್ಲಮ್ಮ ಅಂತೇಳಿ ಆಶಾ ಕಾರ್ಯಕರ್ತೆ.
ಸರ್ ಬರ್ರಿ.
ಮಲ್ಲಮ್ಮ ಕಂಟಿ ಅಂತೇಳಿ.
ಮಲ್ಲಮ್ಮ ಹೆಸರು ಹೇಳಿ.
ಅಂಬಿಕಾ ಒಳಸಂಗ್ ಅಂತ ಸಂಘಟಕರ ಆಸೆ ಲೇಡೀಸ್.
ಲಕ್ಷ್ಮೀ ಗೊಳಸಂಗಿ ಅಂತ ಬಾಗೇವಾಡಿ ತಾಲೂಕು. ಬಸಮ್ಮ ಹೆಳವರ್, ಬಾಗೇವಾಡಿ ತಾಲೂಕು.
ಬಡದು.
ಬರೇ ಹೆಸರು.
ನನ್ನ ಹೆಸರು ಮಲ್ಲಮ್ಮ ಅಂತೇಳಿ, ಮುದ್ದೇಬಿಹಾಳ ತಾಲೂಕು ರೀ, ಕೊಣ್ಣೂರು PHC ರೀ.
ಬಡದು.
ಮಂಗಲ ಪಡ್ತಲಿ ಸರ, ಮುದ್ದೇಬಿಹಾಳ ತಾಲೂಕು ಆಶಾ ಕಾರ್ಯಕರ್ತೆ.
ಶಿವರಂಜನಿ ವಿಜಯಪುರ ಹೋರಾಟಗಾರ.
ಬಸಮ್ಮ ಪಾಟೀಲ್.
ಅವರೆಲ್ಲ ಮಿನಿಸ್ಟರ್ ಇದ್ರು, ದಿನೇಶ್ ಗುಂಡೂರಾವ್ ಸರ್ ಇದ್ರು, ನಜೀರ್ ಅಹಮದ್ ಅಂತ ಹೇಳಿದ್ರು, ಆರೋಗ್ಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಹರ್ಷ ಗುಪ್ತಾ ಅವರಿದ್ರು, KB Shivakumar ಅಂತೇಳಿ ಕಮಿಷನರ್ ಅವರೆಲ್ಲ ಇದ್ರು. ಇವರು ಸಮ್ಮುಖದಲ್ಲಿ ಏನ್ ಹೇಳಿದಾರೆ ಅಂದ್ರೆ, ನಮ್ಮ ಸಿಂದಗಿ ಶಾಸಕರು ಅಶೋಕ್ ಮುನುಗೋಳಿ ಅವರು ಇದ್ರು ಅಲ್ಲಿ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೆಲ್ಲ ಇದ್ರು. ಇಲ್ಲ, ಇದೆಲ್ಲಾನು ಕೂಡ ಸರಿಪಡಿಸ್ತೇನೆ, ನೀವು ಹಗಲ ರಾತ್ರಿ ಇಲ್ಲಿವರೆಗೆ ಏನು ಹೋರಾಟ ಮಾಡಿದ್ರಿ ನಮ್ಮ ಗಮನಕ್ಕೆ ಬಂದಿದೆ, ಆ ಗಮನ ಸರಿಪಡಿಸ್ತೀನಿ, ನನ್ನ ನಂಬರ್ ನೀವು ನಾನು ನಂಬಿಕೊಂಡು ಏಪ್ರಿಲ್ 1ರಿಂದ ಕನಿಷ್ಠ ವೇತನ 10,000 ರೂಪಾಯಿ ಆಗೋ ಥರ ನೋಡ್ಕೋತಾ ಇದ್ದೀನಿ, ನನ್ನ ನಂಬರಿ ಕನಿಷ್ಠ ಇದು. ಯಾರು ಕೆಲಸ ಮಾಡ್ತಾರೆ ಕಾಂಪೊನೆಂಟ್ ಅವ್ರು ಇನ್ನೂ ಜಾಸ್ತಿ ಆಗ್ತದೆ. ಇದು ಒಂದು ಮಾತು ಹೇಳಿದ್ರು ಸರ್. ಎರಡನೇದಾಗಿ ಏನು ಬಜೆಟ್ ಬರ್ತಾ ಇದೆ, 2025-26ನೇ ಬಜೆಟ್ ಏನು ಬರ್ತದ, ಆ ಬಜೆಟ್ ಅಲ್ಲಿ ಕೂಡ ನಿಮ್ಗೆ ಜಾಸ್ತಿ ಮಾಡ್ತೀನಿ. ಇಷ್ಟು ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು, ಏಪ್ರಿಲ್ 1ರಿಂದ ಚಾಲು ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕಳೆದ 15 ಬಾರಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಇಲಾಖೆ, ಆರೋಗ್ಯ ಸಚಿವರಿಗೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ಕೂಡ ಭೇಟಿಯಾದ್ರೂ ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, 2 ತಿಂಗಳು ಟೈಮ್ ಕೊಡ್ರಿ, 2 ತಿಂಗಳು ಟೈಮ್ ಕೊಡ್ರಿ, 2 ತಿಂಗಳು ಟೈಮ್ ಕೊಡ್ರಿ, ಇದೇ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಸಿಕ್ಕರು. ಅವಾಗ ಕೂಡ ಕೇಳಿದೆವು ನಾವು, ಏನ್ ಸರ್ ನೀವೆಲ್ಲ ವಾಗ್ದಾನ ಕೊಟ್ರಿ, ಮಾತು ಕೊಟ್ರಿ ಇಡೀ ರಾಜ್ಯದ ಜನಗಳಿಗೆ, 6 ಕೋಟಿ ಜನಗಳಿಗೆ ಮಾತು ಕೊಟ್ಟಾದ್ಮೇಲೆ ಆ ಮಾತು ಉಳಿಸ್ಕೋತಾ ಇಲ್ಲ ಸರ್ ಅಂತ ಹೇಳಿ ಕೇಳಿದಾಗ ಕೂಡ ಮೊನ್ನೆ ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಪೂಜಾರಿಗಳೇ ನಿಮ್ಮ ಇಲಾಖೆಯಲ್ಲಿ ಇದಾರ, ನಾನು ಆರ್ಡರ್ ಮಾಡಿಬಿಡ್ಬೋದು, ಆದ್ರೆ ನಿಮ್ಮ ಇಲಾಖೆ ಅಧಿಕಾರಿಗಳೇ ನಮ್ಗೆ ದಿಕ್ ತಪ್ಪಿಸ್ತಾ ಇದಾರ ಅಂತ ಹೇಳ್ತಾ ಇದಾರೆ ಸರ್. ಪೂಜಾರಿಗಳಂದ್ರೆ ಅರ್ಥ ನೋಡ್ರಿ, ನಿಮ್ಮ ಇಲಾಖೆಯಲ್ಲಿ ಪೂಜಾರಿಗಳು ಇರೋದ್ರಿಂದ ಡಿಲೇ ಆಗ್ತಾ ಇದೆ ಅಂತ ಹೇಳ್ತಾರೆ. ಬಟ್ ತಾವು ರಾಜ್ಯದ ಒಡೆಯರ್, ತಾವು ಡಿಸಿಷನ್ ತಗೋಬೇಕು, ತಾವು ಕನ್ವಿನ್ಸ್ ಆಗಿದ್ದಾರೆ. ಆನಂತರ 2024 ಫೆಬ್ರವರಿಯಲ್ಲಿ ಕೂಡ ಈ ಸಮಸ್ಯೆನ ಎತ್ತಿದೀವಿ ಸರ್. ಅವಾಗ ಕೂಡ ಅವ್ರು ಹೇಳಿದಾರೆ ಏನಂದ್ರೆ, ಎಲ್ಲ ಎಲ್ಲರೂ ದಿಕ್ ತಪ್ಪೋದು, ಆದ್ರೆ ನಾನ್ ದಿಕ್ ತಪ್ಪಲ್ಲ.
ಇಷ್ಟು ಹೇಳಿ 9 ತಿಂಗಳು ಆದರೂ ಕೂಡ ಅವರು ಅದೇ ತರ ಕಂಟಿನ್ಯೂ ಮಾಡಿದ್ರು ಸರ್. ಅದಕ್ಕೆ ಅನಿವಾರ್ಯವಾಗಿ ನಾವು ಜನವರಿಯಲ್ಲಿ ಹೋರಾಟ ಮಾಡಬೇಕಾಯಿತು. ಆದ್ಮೇಲೆ ಅವ್ರು ಮಾತು ಕೊಟ್ಟರು, ಏಪ್ರಿಲ್ 1ರಿಂದ ಜಾರಿ ಮಾಡ್ತೀನಿ ಅಂತೇಳಿ. ಆದ್ರೂ ಕೂಡ ಅದು ಜಾರಿ ಆಗ್ತಾ ಇದೆ. ಉಲ್ಟಾ ಏನ್ ಮಾಡ್ತಾ ಇದ್ದಾರೆ ಸರ್ ಅಂದ್ರೆ, ಆಶೆಗಳ ವಿರೋಧಿ ಆದೇಶಗಳು ಬರ್ತಾ ಇದಾವೆ. ಫಸ್ಟ್ ಆದೇಶ ಅಂದ್ರೆ 60 ವರ್ಷ ಆದವರಿಗೆ ಸರ್ಕಾರ ಮಟ್ಟದಲ್ಲಿ ಕಾನೂನು ಪ್ರಕಾರ ಅವರು ರಿಟೈರ್ಮೆಂಟ್ ಆಗ್ತಾರೆ, ಹಾಗೇನು ಪ್ರಶ್ನೆ ಇಲ್ಲ. ಬಟ್ ಅವ್ರಿಗೆ ಮಾತುಕತೆ ಕರೆದು ನಿಮ್ಗೆ ಏನು ಇಡಿಗಂಟು ಕೊಡಬೇಕಾ? ಪಶ್ಚಿಮ ಬಂಗಾಳದಲ್ಲಿ 5 ಲಕ್ಷ ರೂಪಾಯಿ ಕೊಡ್ತಾರೆ ಸರ್. 60 ವರ್ಷ ತುಂಬಿರ್ತಕ್ಕಂಥ ಆಶಾ ಕಾರ್ಯಕರ್ತೆಯರು ನಿವೃತ್ತಿ ಆದ್ರೆ 5 ಲಕ್ಷ ಕೊಟ್ಟು ಅವ್ರ ಮನೆ ಕಳಿಸ್ತಾರೆ. ಆದ್ರೆ ಇಲ್ಲಿ ಕೂಡ ಸಂಘದ ಪದಾಧಿಕಾರಿಗಳ ಜೋಡಿ ಮಾತುಕತೆ ಮಾಡಿ ಅಥವಾ ಅವರ ಆಶಾಗಳ ಜೊತೆ ಮಾತುಕತೆ ಮಾಡಿ, ನಿಮ್ಗೆ 60 ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಆಗ್ಬೇಕಮ್ಮ, ಕಾನೂನು ಪ್ರಕಾರ ಇದೆ, ಈ ತರ ಮಾಡ್ತೇವೆ ಅಂತ ಹೇಳ್ಬೇಕಲ್ಲ ಸರ್, ಅದನ್ನು ಹೇಳಿಲ್ಲ. ಫಸ್ಟ್ ಆದೇಶ ಅದು ಬಂತು. ಆಮೇಲೆ ಎರಡನೇ ಆದೇಶ ಆಶಾ ಸುಗಮ ಕಾರ್ಯಕರ್ತರಿದ್ರು, ಅಂದ್ರೆ 20 ಜನ ಆಶಾಗಳ ಮೇಲೆ ಒಬ್ರು ಇದ್ರು. ಅಂದ್ರೆ ಇವರೆಲ್ಲ ಡಾಟಾ ಕಲೆಕ್ಟ್ ಮಾಡೋದು, ಸ್ಟಾಫ್ ಕೊರತೆ ಅಂತೇಳಿ ಅವರು ನೇಮಕಾತಿ ಮಾಡಿದ್ರು. ಅದು national state central government order ಪ್ರಕಾರ ಅವ್ರನ್ನ ಕಿತ್ತಾಕ್ಬಿಟ್ರು. ಅದಾದ್ಮೇಲೆ ಇನ್ನೂ ಮೂರನೇ ಆದೇಶ ಏನ್ ಮಾಡಿದ್ರು ಅಂದ್ರೆ ಸರ್, ಅಪ್ರೈಸಲ್ ಅಂತ, ಅಪ್ರೈಸಲ್ ಪರ್ಫಾರ್ಮೆನ್ಸ್ ಅಂತ ಮಾಡ್ತಾ ಇದ್ದಾರೆ. ಅಪ್ರೈಸಲ್ ಪರ್ಫಾರ್ಮೆನ್ಸ್ ಅಂದ್ರೆ ಏನು ಅಂದ್ರೆ ಇವರು ಮೌಲ್ಯಮಾಪನ ಹೆಂಗ್ ಮಾಡ್ತೀರಿ ನೀವು? ಈಗ ಜಸ್ಟ್ ಒಂದ್ 2 ನಿಮಿಷ ನಿಮ್ಗೆ ರಿಕಾಲ್ ಮಾಡ್ತೀನಿ ಸರ್. RCH portal ಅದಲ್ಲ, ಆ RCH portal ಅವರು ಫಿಲಪ್ ಮಾಡಿದ್ರೆ ಇವ್ರ ಪರ್ಫಾರ್ಮೆನ್ಸ್ ಬರ್ತದೆ. ಈಗ 5 ಡೆಲಿವರಿ ಆಗಿದೆ ಸರ್, ಜಸ್ಟ್ ಹೇಳ್ತಾರೆ 5 ಡೆಲಿವರಿ ಅಂದ್ರೆ ಆ RCH portal 2 ತೋತದೆ, ಇನ್ನು 3 ತೋಳುದಿಲ್ಲ. ಅಂದ್ರೆ 3 ಮೌಲ್ಯಮಾಪನ ಹೆಂಗ್ ಕೊಡ್ತೀರಿ ನೀವು? ಇದ್ರ ಬಗ್ಗೆ ಉತ್ತರ ಇಲ್ಲ ಸರ್. ಈ ತರ ಅಪ್ರೈಸಲ್ ಅಂದ್ರೆ ಇವ್ರು ಕೆಲಸ ಮಾಡಿರ್ತಕ್ಕಂಥದ್ದು ನೀವು ಅಪ್ಲೋಡ್ ಆಗಲ್ಲ, ನೀವು ಹೆಂಗ ಇವ್ರಿಗೆ ಮೌಲ್ಯಮಾಪನ ಮಾಡ್ತೀರಿ? ಈ ಮೌಲ್ಯಮಾಪನೆ ಅಂದ್ರೆ 3 ತಿಂಗಳು ಬೆಂಚ್ ಮಾರ್ಕ್ ಅಂತ ಕೊಡ್ತಾ ಇದ್ದಾರೆ. ಅಂದ್ರೆ ಮಾರ್ಕ್ಸ್ ಕೊಡ್ತಾರೆ ಅವರೇ, ಯಾರು RCH, DH ಅವರು, ಕಮಿಷನರು, ಇವರೆಲ್ಲ ಮಾರ್ಕ್ಸ್ ಕೊಡೋದು. ಅದು ಇದು ಆಗಲ್ಲ, ಪಾರದರ್ಶಕ ಆಗಲ್ಲ ಅಂತ ನಾವು ಫೈಟ್ ಮಾಡ್ತಾ ಇದ್ದೀವಿ. ಅದನ್ನ ಎರಡನೇ ಆದೇಶ ಏನು ತಗೊಂಡ್ಬರ್ತಾರೆ ಸರ್ ಇವರು, ನಗದೀಕರಣ ಹೆಸರಲ್ಲಿ ನೀವು ಇನ್ನು ಗ್ರಾಮೀಣ ಪ್ರದೇಶದಲ್ಲಿ 1500ರಿಂದ 2000 ಜನಸಂಖ್ಯೆ ಕೆಲಸ ಮಾಡಬೇಕು ನೀವು ಅಂತ ಆದೇಶ ಮಾಡ್ತಾ ಇದ್ದಾರೆ. ಈಗ ಎಷ್ಟೋ ಹಳ್ಳಿಗಳಲ್ಲಿ 800 900 ಇದೆ ಸರ್. ಈಗ ಇನ್ನೇ 800 ಸೇರಿಸ್ಬೇಕಾರ 4 ಕಿಲೋಮೀಟರ್ ಮೇಲೆ ಹೋಗ್ಬೇಕು ಅವ್ರು, ನಮ್ಮ ಆಶೆಗಳು. ಮೊದಲಂಗಿಲ್ಲ. ಇದು ಒಂದು ಸಾವಿರಗೆ ಏನು ಸೀಮಿತ ಆಗಿದೆ. ಯಾವುದೇ ಆದೇಶ ಬಂದರೂ ಕೂಡ ಹಿಂದಿನ ಆದೇಶನ ಕಂಟಿನ್ಯೂ ಮಾಡಿ, ಹೊಸ ಆದೇಶ ನೀವು ಮಾಡ್ಕೊಡ್ರಿ ಮುಂದೆ. ಅದು ಯಾರು ಬರಬೇಕು, ಯಾರು ಫೇಸ್ಬುಕ್ ಹಾಕೊಂಡೇವಲ್ಪ ಮಾಡ್ರಿ ಅಂತ ಒತ್ತಡ ಮಾಡಕ್ತಾ ಇರಲಿಲ್ಲ ಮುಖ್ಯಮಂತ್ರಿಗಳ ಮೇಲೆ.
ಇಲ್ಲೆಲ್ಲಿ ಜಿಲ್ಲಾ ಕೇಂದ್ರದ ಮುಂದಲ್ಲ?
ಹಾ ಸರ್, ಜಿಲ್ಲಾ ಕಚೇರಿ ಅದೇ ಈಗ ಜಾಗ ಈಗ
ಇಲ್ಲಿ ಕಚೇರಿ ಮುಂದೆ.
ಈಗ ನೀವು SLC ಇದು ಮಾಡಿದಾರೆ ಅಂದ್ರಲ್ಲ, ಈಗ ಹೊಸದಾಗಿ ನೇಮಕ ಆಗೋರಿಗೋ ಅಥವಾ ಈಗ?
ಇಲ್ಲ ಸರ್, ಅಲ್ಲಿಂದ ತೊಗೊಂಬರ್ತಾ ಇದ್ದಾರೆ ಸರ್. ಅದಕ್ಕೆ ನಾವು ಹೇಳ್ತಾ ಇರೋದು, ಯಾವುದೇ ಆದೇಶ ಬಂದರೂ ಕೂಡ, ಯಾವುದೇ ವೇತನ ಪರಿಷ್ಕರಣೆ ಆಗಲಿ, ತೆಗೀದಾಗಲಿ, ಏನೇ ಆಗಲಿ, ಡಿ ಗ್ರೂಪ್ SLC ಆಗಲಿ, ಒಂದು ಕಟ್ ಆಫ್ ಡೇಟ್ ಇರ್ತದೆ, ಅಲ್ಲಿಂದ ಅವ್ರ ಅನ್ವಯ ಆಗುತ್ತೆ. ಹಿಂದಿದ್ದವ್ರಿಗೆ ಅದು ಅನ್ವಯ ಆಗ್ಬಿಡೋದು ಸರ್.
ಅದರ ಕಾನೂನು ಇದೆ.
ಈಗಾಗಲೇ ಕಾರ್ಯಪ್ರವೃತ್ತರು ಅದಾರ ಅವ್ರು, 17 ವರ್ಷ ಮ್ಯಾಗ ಕೆಲಸ ಮಾಡ್ಕೊತ ಬಂದಾರ. ಅವ್ರನ್ನ ಯಾವ ಬೇಸ್ ಮ್ಯಾಗ?
4ನೇ ಕ್ಲಾಸ್ ಆಗಿದ್ರು ಸಾಕಮ್ಮ, ನಿಮ್ಮ ಅಕ್ಕಪಕ್ಕ ಮನೆ ಗರ್ಭಿಣಿಯವ್ರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗೋ ತರ ನೋಡ್ಕೊಂಡ್ರೆ ಸಾಕು, ನೀವು 2 ತಾಸು ತಿರ್ಗಾಡಿ ಮಾಹಿತಿ ಹೇಳಿದ್ರೆ ಸಾಕು ಹಳ್ಳಿ ಜನರಿಗೆ ಅಂತೇಳಿ ಅಪಾರ್ಟ್ಮೆಂಟ್
ಸರಿ, ಟ್ರೈನಿಂಗ್ದಾಗ ಏನು ಹೇಳ್ಯಾರ ಸರ್
ಒಂದು
ಮಾಡ್ಕೊಂಡವ್ರು.
ನಮ್ಗೆ?
ನಿಮಿಷ ಏ ಮಲ್ಲಮ್ಮ, ಒಂದು ನಿಮಿಷ.
ಇವಾಗ SSLC ಕಡ್ಡಾಯವಾಗಿ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್. ಒಂದ್ ಗರ್ಭಿಣಿ ಅವಳ ಗರ್ಭಿಣಿ ಅಂತ ಗೊತ್ತಾದ ಕೂಡಲೇ ಆಕಿಗೆ 9 ತಿಂಗಳು ಮುಗಿಯುವವರೆಗೂ ಆರೈಕೆ ಮಾಡಿ ಅವಳ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಡೆಲಿವರಿ ಮಾಡಿಸಿ ಆನ್ಲೈನ್ ಮಾಡ್ಬೇಕ್ರಿ. ಅದು ಆನ್ಲೈನ್ ಆಗ್ಲಿಲ್ಲ ಅಂದ್ರೆ ಅವ್ನು ಒಂದ್ ವರ್ಷ ಪೂರ್ತಿ ಅವ್ರ ಸೇವೆ ಮಾಡಿದ್ದು ಖಾಲಿ ರೀ. ಮತ್ತೆ ಅವ್ರ ಇಚ್ಛೆ ರೀ, ಅವರು ಪ್ರೈವೇಟ್ ಹೋಗ್ತೀನಿ ಅಂತೇಳಿ ಅವ್ರ ತಮ್ಮ ಇಚ್ಛೆ, ಅವ್ರು ಖಾಸಗಿ ಆಸ್ಪತ್ರೆಯಲ್ಲಿ ಡೆಲಿವರಿ ಮಾಡ್ಕೊಂಡ್ರ ಅದಕ್ಕೆ ನಮಗ್ ಪಗಾರ ಇಲ್ಲ. ಅವ್ರು ಖಾಸಗಿ ಹಾಕೋದ್ರು, ನೀವು ಏನ್ ಕೆಲಸ ಮಾಡ್ತೀರಿ, ನೀವು ಗೌರ್ಮೆಂಟ್ಗೆ ಹೋಗ್ಬೇಕಾಗಿತ್ತಲ್ಲ, ಅವ್ರ ಮನವೊಲಿಸ್ಬೇಕಾಗಿತ್ತಲ್ಲ, ನೀವು ಮನವೊಲಿಸಿಲ್ಲ, ಅವ್ರು ಖಾಸಗಿ ಹೋಗ್ಯಾರ, ನಿಮಗ್ ಪಗಾರ ಬರಲ್ಲ, ಈ ತರ ಮಾಡ್ತಾ ಇದ್ದಾರೆ ಸರ್.
ನೀವು ಗೌರ್ಮೆಂಟಿಗೆ ಕರ್ಕೊಂಡು ಹೋಗ್ಬೇಕು.
ಈ ತರ ಅವರು ಗೌರವ ಕೊಡ್ತಾ ಇದ್ದಾರೆ. ಅದು ಇಡೀ ರಾಜ್ಯದ ಜನಗಳು ಅದನ್ನು ಸಪೋರ್ಟ್ ಮಾಡ್ಬೇಕಂತ ಎಲ್ಲರೂ ಜನಗಳ ಹತ್ರನೂ ಹೋಗ್ತಾ ಇದೀವಿ ಸರ್. ಪದೇ ಪದೇ ಬೆಂಗಳೂರು ರಾಜ್ಯದ
ಇವ್ರಿಗೆ PF, VPF ಆ ಥರದ್ದು ಏನು ಯೋಜನೆಗಳು ಬರ್ತಾ ಇಲ್ಲ?
ಇಲ್ರಿ ಸರ್, ಅದು ಯಾವ್ದು ಇಲ್ರಿ, ನಮ್ಗೆ ಏನು ಇಲ್ಲೇ ಇಲ್ಲ ಸರ್, ಯಾವ್ದು.
ಗೊತ್ತುಂಟು ಸರ್. ಅದು ಕನ್ಫ್ಯೂಷನ್ ಸರ್. ಅಂದ್ರೆ ಯಾರಿಗೆ ಬಂದಿಲ್ಲ, ಯಾರು ಇಲ್ಲಿವರೆಗೆ 3 ವರ್ಷದಿಂದ ಬರ್ತಾ ಇತ್ತು, ಯಾರಿಗೆ ಬಂದಿಲ್ಲ ಅವ್ರಿಗೆ ಕೊಡ್ತಾ ಇದ್ದಾರೆ. ಬಟ್ ಈಗ ಈಕ್ವಲ್ ಎಲ್ಲರಿಗೂ ಕೊಡ್ಬೇಕಲ್ಲ ಬಜೆಟ್ ಅಲ್ಲಿ, ಈ ವರ್ಷದ ಬಜೆಟ್ ಅಲ್ಲಿ ಕೊಡ್ಬೇಕಲ್ಲ ಸರ್. ಬಿಸಿ ಹುಡುಗರಿಗೆ ಮಾಡಿದ್ರು, ಅಂಗನವಾಡಿ ಕಾರ್ಯಕರ್ತರು ಮಾಡಿದ್ರು, ಬಹಳ ಸಂತೋಷ. ಯಾಕೆ ಅವರು ಬಡತನದಲ್ಲಿ ಇರತಕ್ಕಂಥವ್ರು, ಅದ್ರ ತಕ್ಕಂತೆ ಇವ್ರಿಗೂ 1,000 ರೂಪಾಯಿ ಸೇರಿಸ್ಬೇಕು. ಆದ್ರೆ ಕೇಂದ್ರ ಸರ್ಕಾರದ ಸಂಯೋಜನೆ ಆಗಿರೋದ್ರಿಂದ ನಾವು ಕೇಂದ್ರ ಸರ್ಕಾರಕ್ಕೂ ಆಗ್ರಹಿಸ್ತಾ ಇದ್ದೀವಿ ಸರ್. ಸರ್ ತಾವೇನು ಕೇಳಿದ್ರಿ PF, ESI ಇವರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು ಅಂತ, ಕೇಂದ್ರ ಸರ್ಕಾರ ಕೂಡ ನಾವು ಒತ್ತಡ ಮಾಡ್ತಾ ಇದ್ದೀವಿ ಸರ್. ಯಾಕೆ ಅವರು ಕೂಡ ಪಾಲ್ದಾರ ತಗೋಬೇಕು.
ಮಲ್ಲಪ್ಪ.
ಹಾ,
ಬಂದೈತ್ರಿ ಪೇಮೆಂಟ್ ನಮಗ ಇದ್ರ ಬಂದಿಲ್ರಿ.
ಅದನ್ನೇ ಹೇಳ್ತಾರೆ.
ಅದನ್ನ ಹೇಳಿದ್ರು
ಅವ್ರಿಗೆ ಬಂದೈತಿ ನಮ್ ಮತ್ತ ಅವ್ರ ಕೂಡಾನೆ ನಮ್ದು ಆದೇಶ ಆಗಿದ್ರ ನಮ್ದು ಬಿಡುಗಡೆ ಆಗ್ಬೇಕಲ್ರಿ.
ಆಕ್ಚುಲಿ ಬಜೆಟ್ನಾಗ ಅಂಗನವಾಡಿ ಆಶಾ ಬಿಸಿ ಊಟ ಕಾರ್ಯಕರ್ತರಿಗೂ ಅಂದ್ರೆ ಬಜೆಟ್ ನಲ್ಲಿ 1,000 ರೂಪಾಯಿ ಹೆಚ್ಚಳ ಅಂತ ಘೋಷಣೆ ಮಾಡಿದ್ರಿ.
ಎರಡು. ಆದ್ರ ಬಿಡುಗಡೆ ಆಗಿಲ್ಲ, ನಮಗಾಗಿಲ್ಲ.
ಆದ್ರ ಅವ್ರಿಗೆ ಮಾತ್ರ ಬಿಡುಗಡೆ ಆಯ್ತ್ರಿ, ಆಶಾ ಕಾರ್ಯಕರ್ತರಿಗೆ ಬಿಡುಗಡೆ ಆಗ್ಲಿಲ್ಲ.
ಅದೇ ವರ್ಡ್ ತಂಡ ಆಧಾರಿತ ಅಂತ ಅಂದ್ರೆ ಟೀಮ್ ಬೇಸ್ಡ್, ಟೀಮ್ ಬೇಸ್ಡ್ ಯಾರಿಗೂ ಇಲ್ಲ.
ಅಲ್ಲಿ
ಅದೇ ಟೀಮ್ ಬೇಸ್ಡ್ ಇಲ್ಲ ಅಂದ್ರೆ ಅದು ತೆಗೆದು ಅದು ಈಕ್ವಲ್ ಮೊದಲು ಇರಲಿಲ್ಲ ಸರ್.
ಅದನ್ನ ಇಲ್ಲಾಂದ್ರ ಅವು 2-3 ಹೋಗೇ ಬಿಟ್ಟು ರೀ. ಇದೇ ದೊಡ್ಡ ಸಮಸ್ಯೆ ಆಗಿದೆ ಸರ್. ಅದೆಲ್ಲಾ ಕರೆಕ್ಟು ಬಂತಿದ್ರ ಆಗ್ತಿತ್ರಿ. ಮತ್ತೆ ಒಂದ್ ಮಗು ರೀ, ಇವತ್ ಮಗು ಹುಟ್ಟಿತ್ತಂದ್ರ ಅವತ್ BCG ಲಸಿಕೆ ಹಾಕ್ದೇವಂದ್ರ ಆ ಮಗು 12 ತಿಂಗಳು ಆಗೋ ತನಕ ಫಾಲೋಅಪ್ ಮಾಡಿ ಎಲ್ಲಾ ಸಂಪೂರ್ಣ ಲಸಿಕೆ ಕೊಡಿಸ್ಬೇಕ್ರಿ. ಕೊಡ್ಸದ್ಮೇಲೆ ಆ ಮಗು 12 ತಿಂಗಳು ಆಯ್ತಂದ್ರ 100 ರೂಪಾಯಿ ಕೊಡ್ತಾರೆ. ಅದು ಆನ್ಲೈನ್ ಎಂಟ್ರಿ ಆಗ್ಬೇಕ್ರಿ ಸರಿ. ಅವು ಅಂದ್ರೆ ಈ ತಿಂಗಳು 3 ಮಗು ಹುಟ್ಟ್ಯಾವಂದ್ರ ಅವು ಅಂದ್ರೆ ಹಳೆ ಒಂದ್ ವರ್ಷದ 3 ಮಗು ಇವ್ ಬರ್ತೈತ್ರಿ. ಅದು ಆ 300 ರೂಪಾಯಿನೂ ನಮಗ್ ಸೇರ್ಬೇಕಾಗಿದ್ದು, ಅದ್ರಾಗ 1 2 ಹೋಯ್ತಂದ್ರ ಒಂದ್ ಬರ್ತಂದ್ರ 100 ರೂಪಾಯಿ ಬರ್ತೈತಿ. ನಾವು ದುಡಿದೇ ಅದೇ ಆಧಾರದ ಮೇಲೆ ಅಲ್ಲೇ ವಂಚನೆ ಆಗ್ತಿದೆ ನಮ್ಗೆ. ಅದನ್ನ ಸರಿ ಮಾಡ್ರಿ ಸರಿ ಮಾಡ್ರಿ ಅಂತ ಪದೇ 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 ಹೇಳ್ತಾನೆ ಇದೇವ್ರಿ ಸರಿ, ಆದ್ರ ಅವ್ರು ಸರಿ ಮಾಡ್ತಾನೆ ಇಲ್ಲ.